ಹಲೋ ವೀಕ್ಷಕರೇ, welcome back to the new video. ಇವರು ಈಶಾನಿ ಅವರು ಮನೆ ಒಳಗಡೆ ಬಂದಿರೋದೇ ಪ್ರತಾಪನ ಫುಲ್ ಡಿಫೇಮ್ ಮಾಡಿ, ಪ್ರತಾಪನ ಇನ್ನೋಸೆಂಟು, ಪ್ರತಾಪ್ ಸಿಂಪತಿ ಕಾರ್ಡ್ ಆಡ್ತಿದ್ದಾನೆ, ಪ್ರತಾಪ್ ಏನಂತಾರೆ ಏನೋ ಮಾಡ್ತಿದ್ದಾನೆ, ಫಿನಾಲೆಗೆ ಬಂದ ಪ್ರತಾಪ್ ಹಾಗೆ, ಪ್ರತಾಪ್ ಇದು, ಪ್ರತಾಪ್ ನನಗೆ ಇಷ್ಟ ಇಲ್ಲ, ಪ್ರತಾಪ್ ಸರಿ ಇಲ್ಲ, ಪ್ರತಾಪ್ ಕಾಂಟ್ರಿಬ್ಯೂಷನ್ ಇಲ್ಲ, ಪ್ರತಾಪ್ಗೆ ಅರ್ಹತೆ ಇಲ್ಲ, ಪ್ರತಾಪ್ಗೆ ಏನಂತಾರೆ ಕ್ಯಾರೆಕ್ಟರ್ ಇಲ್ಲ, ಪ್ರತಾಪ್ ಇದಿಲ್ಲ, ಪ್ರತಾಪ್ ಅವ್ರ ಮೇಲೆ ಹಾಕ್ತಾರೆ, ಪ್ರತಾಪ್ ಇವ್ರ ಮೇಲೆ ಹಾಕ್ತಾರೆ, ಪ್ರತಾಪ್ ಅದು ಮಾಡ್ತಾರೆ, ಪ್ರತಾಪ್ ಇದು ಮಾಡ್ತಾರೆ. ಇದು ಬಿಟ್ಟು ಈಶಾನಿ ಅವ್ರ ಬಾಯಲ್ಲಿ ನನಗೆ ಏನೋ ಕಾಣಿಸ್ತಾನೆ ಇಲ್ಲ. ಅದು ಒಂದೇ ಅವ್ರ ಬಾಯಲ್ಲಿ ಕಾಣಿಸ್ತಾ ಇರೋದು. ಇವತ್ತು ಅದೇ ಆಗ್ತಿದೆ. ಸೊ ಇವತ್ತು ಮತ್ತೆ ಬಿಗ್ ಬಾಸ್ ಟಾಸ್ಕ್ ಕೊಡ್ತಾರೆ, ನಿಮ್ಗೆ ಯಾರು ಇಷ್ಟ ಇಲ್ಲ ಅಂತ ಬರ್ತಾರೆ. ಮಾತಾಡೋದ್ ಮಾತಾಡಿ, ಎಲ್ಲರ ಹತ್ರ ಹೇಗ್ ಮಾತಾಡ್ತೀರೋ ಮಾತಾಡಿ. ಅದು ಬಿಟ್ಬಿಟ್ಟು ನೀವು ಹ್ಮ್ ಅಂತ ಮುಖ ತಿರುಗಿಸ್ಕೊಂಡು ನನ್ ಪ್ರತಾಪ್ ಅಂದ್ರೆ ಆಗಲ್ಲ, ಪ್ರತಾಪ್ ನನ್ಗೆ ಇಷ್ಟಾನೇ ಇಲ್ಲ, ಪ್ರತಾಪ್ ಅದು, ಅದಾದ್ಮೇಲೆ ಮತ್ತೆ ಹೇಳ್ತೀರಾ ನೀವು ಪ್ರತಾಪ್ ಕ್ಯಾರೆಕ್ಟರೇ ಇಲ್ಲ, ಪ್ರತಾಪ್ ಇಷ್ಟು ದೂರ ಬಂದಿರೋದೇ ಇದು, ಪ್ರತಾಪ್ ಏನೋ ಪ್ರತಾಪ್ ಏನೇನೋ ಹೇಳ್ತೀರಾ ರೀ, ನನಗೆ ಬಾಯಲ್ಲೂ ಬರ್ತಿಲ್ಲ, ಅದೇನೇನೋ ಹೇಳ್ತೀರಾ. ಬಟ್ ಅದು ಅವಶ್ಯಕತೆ ಇಲ್ಲ. ಬಿಗ್ ಬಾಸ್ ಹೇಳೋದು ಸಿಂಪಲ್, ನಿಮ್ಗೆ ಯಾರು ಇಷ್ಟ ಇಲ್ವೋ ಅದನ್ನ ಹೇಳು, ಪ್ರತಾಪ್ ಇಷ್ಟ ಇಲ್ಲ ಅಷ್ಟೇ, ಅಥವಾ ಪ್ರತಾಪ್ ಇಲ್ಲಿವರೆಗೂ ಬರಕಿಲ್ಲ, ಪ್ರತಾಪ್ ಬದಲು ನಾನು ಇರ್ಬೇಕಾಗಿತ್ತು ಅಂತ. ಸೊ ಪ್ರತಾಪ್ ಬದಲು ನೀವಿರ್ಬೇಕಾಗಿತ್ತು ಅಂತ ನೀವ್ ಹೇಳಿದ್ರಿ. ಸೊ ಯಾವ ಒಂದು ರೀಸನ್ ಕೊಡಿ ಪ್ರತಾಪ್ ಬದಲು ಏನ್ ಯಾವ ಟಾಸ್ಕ್ ಅಲ್ಲಿ ಇರ್ಬೇಕಾಗಿತ್ತು, ಅಥವಾ ಯಾವ ಕಾರ್ನರ್ ಅಲ್ಲಿ ಇರ್ಬೇಕಾಗಿತ್ತು, ಅಥವಾ ನಿಮ್ ಜರ್ನಿ ಪ್ರತಾಪ್ಗಿಂತ ಅಂದ್ರೆ ಪ್ರತಾಪ್ ಇಲ್ಲಿವರೆಗೂ ಬರಕ್ಕೆ ಯೋಗ್ಯತೆ ಇಲ್ಲ, ಪ್ರತಾಪ್ ಬದಲು ನೀವಿರ್ಬೇಕು ಅಂದ್ರಲ್ಲ, ಆ ಜರ್ನಿಯಲ್ಲಿ ನಿಮ್ಗೆ ಎಲ್ಲ ಅನ್ನಿಸ್ತು ಪ್ರತಾಪ್ ಬದಲು ನೀವ್ ಬರ್ಬೋದು ಅಂತ? ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಿಮ್ ಜರ್ನಿ ಬರೀ ಗೋಜಪ್ಪದಲ್ಲೇ ಇತ್ತು, ಗೋಜಪ್ಪ ಬಿಟ್ಟು ಆಚೆ ಬರ್ಲೇ ಇರ್ಲಿಲ್ಲ. ಆ ತರ ಎಲ್ಲಾ ಮಾಡಿದೀರಾ ನೀವು. ಪ್ಲಸ್ ಇವಾಗೂ ಅಷ್ಟೇ ಮನೆಗ್ ಬಂದಿದ್ದೀರಾ, ಇನ್ನೂ ಒಂದೆರಡು ದಿವಸ ಇರ್ತೀರಾ ಅನ್ಸುತ್ತೆ, ಅಥವಾ ಈ ವಾರ 5 ದಿವಸ ಇರ್ತೀರಾ ಅನ್ಸುತ್ತೆ. ನಿಮ್ಮನ್ನ ನೀವು ಮತ್ತೆ ತೋರಿಸ್ಕೊಳ್ಳಿ, ಜನ ಮರ್ತೋಗಿರ್ತಾರೆ ಈಶಾನಿ ಯಾರು ಅಂತ. ಸೊ ಆ ಟೈಮ್ ತಗೊಂಡು ನಿಮಗ್ ನೀವು ಮತ್ತೆ ಜನಕ್ಕೆ ಪರಿಚಯ ಮಾಡ್ಕೊಳ್ಳಿ. ಯಾಕೆ ಸುಮ್ನೆ ಒಬ್ಬರ ಮೇಲೆ ಡಿಫೇಮ್ ಮಾಡೋದು, ಒಬ್ರನ್ನೇ ಕೆಟ್ಟದಾಗಿ ತೋರ್ಸೋದು, ಒಬ್ಬರನ್ನೇ ಸಿಂಪತಿ ಕಾರ್ಡ್ ಆಡ್ತಿದ್ದಾನೆ ಅಂತ ತೋರ್ಸೋದು? ನೀವು ಅವ್ರಿಗೆ ಎಷ್ಟೇ ಮಾಡಿದ್ರು ಅವ್ನು ಸಿಂಪತಿ ಕಾರ್ಡೇ ಆಗುತ್ತೆ. ಯಾಕಂದ್ರೆ ಇವತ್ತು ನೋಡಿದ್ರಿ ನಾವು ರಕ್ಷಕ್ ಬುಲೆಟ್ ಅವ್ರು ಹೋಗ್ಬಿಟ್ಟು ಸುಮ್ ಸುಮ್ನೆ ಪ್ರತಾಪ್ ಹತ್ರ ಜಗಳ ಮಾಡಿ ಬರ್ತಾರೆ. ಪ್ರತಾಪ್ ಹತ್ರ ಜಗಳ ಮಾಡಿ ಬಂದಾಗ ಯಾರಿಗೆ ಸಿಂಪತಿ ಹೋಗುತ್ತೆ? ಆಟೋಮ್ಯಾಟಿಕ್ಲಿ ಅವ್ನ್ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇಲ್ಲ, ಪ್ಲೇ ಮಾಡಿಸ್ತಾ ಇರೋದೇ ನೀವು. ನೀವೇ ಅವನಿಗಿನ್ನ ವ್ಯೂಸ್ ಕೊಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ನೀವೇನೇ ಕೆಟ್ಟದ್ ಮಾಡಕ್ ಹೋದ್ರು ಅದು ಅವನಿಗೆ ಒಳ್ಳೇದಾಗಿ ಕನ್ವರ್ಟ್ ಆಗಿ ಅದು ಜನದ ಮುಂದೆ ಎಲ್ಲಾನು ಒಳ್ಳೇದಾಗಿ ತೋರಿಸುತ್ತೆ, ಅವನಿಗೆ ವೋಟ್ಸು ಜಾಸ್ತಿ ಹೋಗ್ತಿದೆ. ನೀವು ತಲೆಯಲ್ಲಿ ಇಟ್ಕೊಂಡ್ ಬಂದ್ಬಿಟ್ರೆ ನಾನು ಡಿಫೇಮ್ ಮಾಡ್ಬೇಕು ಅಂತ, ನೀವು ಯಾವ್ದೇ ರೀತಿಯಲ್ಲಿ ಅವನು ಡಿಫೇಮ್ ಮಾಡಕ್ ಹೋದ್ರು ಅವ್ನ್ ಬೆಳೀತಾನೆ ಇರ್ತಾನೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮದ್ ನೀವು ನೋಡಿ, ನೀವು ಬಂದಿರೋದೇನಕ್ಕೆ, ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಏನ್ ಹೇಳ್ಬೇಕೋ ಹೇಳ್ಬಿಟ್ಟು ಮುಗಿಸ್ಕೊಂಡು ಹೋಗಿ. ಫಿನಾಲೆ ಅವ್ರು ಆಡ್ಕೊಂಡ್ ಬರ್ತಾರೆ. ನೀವ್ ಯಾಕೆ ಇಷ್ಟೊಂದೆಲ್ಲ ಮಾತಾಡ್ಕೊಂಡು ಏನಕ್ಕೆ ಇದೆಲ್ಲ ಮಾಡ್ತೀರಾ ಈಶಾನಿ ಅವರೇ? ಸೊ ಫಸ್ಟ್ ನಿಮ್ಮ ನೀವು ನೋಡ್ಕೊಳ್ಳಿ. ಹೆಂಗೋ ಬಂದಿದ್ದೀರಾ, ಹಾಡಾದ್ರೂ ಕಲ್ಕೊಂಡ್ ಬಂದಿದ್ದೀರಾ, ಹಾಡಾದ್ರೂ ಆಡ್ರಿ. Big boss at least camera ಹಾಕ್ತಾರೆ ನಿಮ್ ಮೇಲೆ, ಗೋಜಪ್ಪ ಅಂತ ಹೇಳ್ತಾ ಇಲ್ಲ, ಜೋಗಪ್ಪ ಹೇಳ್ತಿದ್ದಾಳೆ ಅಂದ್ಬಿಟ್ಟು. ಅಟ್ಲೀಸ್ಟ್ ಅದರಿಂದ ಆದ್ರೂ ಸ್ವಲ್ಪ ಒಳ್ಳೆ ಹೆಸರು ಬರ್ಲಿ ಆಚೆ ನಿಮ್ಗೆ. ಅದ್ ಬಿಟ್ಬಿಡು ಪ್ರತಾಪ್ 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 ಪ್ರತಾಪ್, ನಿಂತ್ರೆ ಪ್ರತಾಪ್, ಕೂತ್ರೆ ಪ್ರತಾಪ್, ಅಡಿಗೆ ಮನೆಗೆ ಹೋದ್ರೆ ಪ್ರತಾಪ್, ಬಾತ್ರೂಮ್ಗೆ ಹೋದ್ರೆ ಪ್ರತಾಪ್, ಇದು ಏನಂತಾರೆ ಮಲ್ಗಕ್ ಹೋದ್ರೆ ಪ್ರತಾಪ್, ಎದ್ರೆ ಪ್ರತಾಪ್, ಎಲ್ಲಾ ಕಡೆ ಪ್ರತಾಪ್ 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 ಅಂತ ಹೋಗಿ ಒಂದ್ ಟ್ಯಾಗ್ ಹಾಕ್ಸ್ಕೊಂಬಿಡಿ ಪ್ರತಾಪ್ ಅಂತ. ಕಮಾನ್ ಈಶಾನಿ, ಆಚೆ ಬನ್ನಿ, ನೀವ್ ಏನಕ್ಕೆ ಬಂದಿದ್ದೀರಾ ಅಂತ ಅದನ್ನ ಪ್ರೂವ್ ಮಾಡ್ಕೊಳ್ಳಿ. ಏನೋ ಒಂದ್ ಜನದ ಮುಂದೆ ತೋರಿಸಿ, ಅಟ್ಲೀಸ್ಟ್ ಕ್ಯಾಮ್ರಾ ಹಾಕ್ತಾರೆ ನಿಮ್ ಮೇಲೆ. ಇದೆಲ್ಲ ಬಿಟ್ಬಿಡಿ, ಇದು ಬೇಡ.
ಪ್ಲಸ್ ನೀವು ಅಷ್ಟೇ ಜನತೆ, ನಿನ್ನೆ ನಾನು ಈಶಾನಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ರಿ. ಆ ವಿಡಿಯೋ ಮಾಡಿದ ಕೆಳಗಡೆ ಅಂತೂ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಕಮೆಂಟ್ಸ್ ಹಾಕಿದ್ರಿ ಈಶಾನಿಗೆ. ಅವಶ್ಯಕತೆ ಇರಲಿಲ್ಲ ಅದೆಲ್ಲಾನು. ಅವರು ಈಶಾನಿ ಅವ್ರು ಅಲ್ಲಿ ಕುತ್ಕೊಂಡು ಅದೇನೋ ಮಾತಾಡ್ತಾರೆ, ಅವರು ಅವ್ರ ಕ್ಯಾರೆಕ್ಟರ್ ತೋರಿಸ್ಕೊಂತಾರೆ ಅಲ್ಲಿ. ನೀವೇನೇ ನಿಮ್ ಕ್ಯಾರೆಕ್ಟರ್ ತೋರಿಸ್ಕೊಂತೀರಾ? ಅವ್ರ ಬಗ್ಗೆ ಕಮೆಂಟ್ ಹಾಕಿ ಹಾಕಿ ಕಮೆಂಟ್. ನಾನು ಹೇಳಿಲ್ವಾ ಲಿಮಿಟ್ ಅಲ್ಲಿ ಇರ್ಬೇಕು ಅಂತ? ಲಿಮಿಟ್ ಮೀರಿ ಹಾಕಕ್ ಹೋಗ್ಬಿಡಿ ಕಮೆಂಟ್ಸ್ ಎಲ್ಲಾನು. ಅವ್ರು ಅಲ್ಲಿ ನಿಂತ್ಕೊಂಡು ಅವ್ರ ಕ್ಯಾರೆಕ್ಟರ್ ತೋರಿಸ್ಕೊಂಡ್ಲಿ, ನೀವ್ ಯಾಕೆ ನೀವು ಇದ್ ಮಾಡ್ಕೊಂತೀರಾ? ನೀವು ಯಾಕೆ ಅವ್ರ ತರ ಹೋಗ್ತೀರಾ, ಆ ಲೆವೆಲ್ಗೆ ಇಳಿತೀರಾ? ಜಸ್ಟ್ ನಿಮ್ಗೆ ಏನ್ ಅನ್ಸುತ್ತೆ ಅಭಿಪ್ರಾಯ ಕಮೆಂಟ್ ಮಾಡಿ ಹೊರತು ಆದ್ರೂ ನಾನು ತುಂಬಾ ನೆಗೆಟಿವ್ ಆಗಿ ತಗೊಂಡ್ ಹೋಗ್ಬಿಡಿ. ಯಾಕಂದ್ರೆ ಆಚೆ ಬಂದು ಅವ್ರಿಗೆ ನೆಗೆಟಿವಿಟಿ ಆಗುತ್ತೆ, ಟಾಕ್ಸಿಸಿಟಿ ಆಗುತ್ತೆ, ಎಲ್ಲ ಆಗುತ್ತೆ. ಸುಮ್ನೆ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ. ಬಟ್ ನನ್ನ ಹೇಳೋ ಪ್ರಕಾರ ಬ್ಯಾಡ್ ಕಮೆಂಟ್ಸ್ ಅಂತೂ ಹಾಕ್ಬೇಡಿ. ಕಮೆಂಟ್ಸ್ ಜಸ್ಟ್ ಕಮೆಂಟ್ ಸೆಕ್ಷನ್ ನಿಮ್ಮ ಅಭಿಪ್ರಾಯ ತಿಳಿಸಿ ಅಷ್ಟೇ. Plus Ishani, please come out. ನಿಮ್ ಜೋಗಪ್ಪ ಸಾಂಗ್ ನೋಡೋಣ, ಹೀಗಾದ್ರೂ ಆಡ್ತೀರಾ ಇಲ್ವಾ ಅಂತ.